ಜಿಲ್ಲೆಯ ಮಾಲೂರು ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತೆ ಅಧಿಕಾರದ ಚುಕ್ಕಾಣಿ ಹಿಡಿದಿದೆ ಅಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ನಿಂದ ಕೋಮಲ ನಾರಾಯಣ್ ಸ್ಪರ್ಧಿಸಿದ್ರು ಉಪಾಧ್ಯಕ್ಷ ಸ್ಥಾನಕ್ಕೆ ವಿಜಯಲಕ್ಷ್ಮಿ ಕೃಷ್ಣಪ್ಪ ಸ್ಪರ್ಧಿಸಿದರು ಬಿಜೆಪಿ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ವಿಜಯಲಕ್ಷ್ಮಿ ಕೃಷ್ಣಪ್ಪ ಸೇರಿದ್ದಾರೆ ಇಪ್ಪತ್ತೇಳು ಸದಸ್ಯರ ಬಲ ಹೊಂದಿರುವ ಮಾಲೂರು ಪುರಸಭೆಯಲ್ಲಿ ಶಾಸಕರಾದ ಕೆವೈ ನಂಜೇಗೌಡರು ಸೇರಿ ಒಟ್ಟು ಇಪ್ಪತ್ತೆಂಟು ಮತಗಳು ಇದ್ದವು ಹತ್ತೊಂಬತ್ತು ಮತಗಳು ಪಡೆದು ಕಾಂಗ್ರೆಸ್ ಅಭ್ಯರ್ಥಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ ಬಿಜೆಪಿಗೆ ಏಳು ಮತಗಳು ಪಡೆದು ಸೋಲಾಗಿದೆ ಕಾಂಗ್ರೆಸ್ನ ಹನ್ನೊಂದು ಸದಸ್ಯರು ಜೆಡಿಎಸ್ನ ಒಂದು ಮೂರು ಪಕ್ಷೇತರ ಮೂರು ಬಿಜೆಪಿ ಶಾಸಕ ನಂಜೇಗೌಡರ ಅಧ್ಯಕ್ಷೆ ಪರ ಮತ ಹಾಕಿದ್ದಾರೆ ಒಬ್ಬ ಬಿಜೆಪಿ ಸದಸ್ಯ ಗೈರಾಗಿದ್ದು ಮತ್ತೊಬ್ಬ ಬಿಜೆಪಿ ಸದಸ್ಯರಿಂದ ಮತ ಚಲಾವಣೆ ಮಾಡದೆ ತಟಸ್ಥವಾಗಿತ್ತು ಒಟ್ಟು ಇಪ್ಪತ್ತೇಳು ಸದಸ್ಯರಲ್ಲಿ ಹನ್ನೊಂದು ಕಾಂಗ್ರೆಸ್ ಒಂದು ಜೆಡಿಎಸ್ ಐದು ಪಕ್ಷೇತರ ಹತ್ತು ಬಿಜೆಪಿ ಸದಸ್ಯರ ಬಲ ಹೊಂದಿತ್ತು ಎನ್ನಲಾಗಿದೆ ಎಂಎಲ್ ಎತ್ಕೊಂಡ್ರು ಕೂಡ ನಮ್ಮ ನಂಜೇಗೌಡರು ಸ್ಥಳೀಕರು ಬೇಕು ಅಂದರೆ ಕೈಗೆ ಸಿಕ್ಕಿದ್ದಾರೆ ಕಷ್ಟ ಸುಖಕ್ಕಾಗಿದ್ದಾರೆ ಅಂತ ಸಾಮಾನ್ಯ ಬಡವರು ಗೆಲ್ಸಿದ್ದಾರೆ ಸರ್ಕಾರ ಇದೆ ಇವತ್ತು ಸರ್ಕಾರ ಇರೋದ್ರಿಂದ ನಮ್ಮ ತಾಲೂಕಿನ ಜನತೆ ನಂಬಿಕೆ ನಮ್ಮ ಮೇಲೆ ಏನಿಟ್ಟಿದ್ರು ಕಾಂಗ್ರೆಸ್ ಪಕ್ಷದಲ್ಲಿ ಏನಿಟ್ಟಿದ್ರು ಆ ನಂಬಿಕೆಯನ್ನು ಉಳಿಸ್ಕೊಳ್ಳೋದಕ್ಕೆ ವಿಶೇಷ ಅಭಿವೃದ್ಧಿ ಮಾಡಿಸೋದಕ್ಕೆ ಗ್ರಾಮಾಂತರ ಪ್ರದೇಶ ಆಗಿರ್ಬೋದು ವಿಶೇಷ ಮಾಲೂಟ್ ಟೌನ್ನ ವಿಶೇಷ ಅಭಿವೃದ್ಧಿ ಮಾಡೋದು ವಿಶೇಷವಾಗಿ ಸರ್ಕಾರ ಸಹಕಾರವನ್ನು ತಗಂತೀನಿ ಅಂತೇಳಿ ಇವು ಪುರಸಭೆಯನ್ನು ಅತಿ ಹೆಚ್ಚು ಲೀಡಲ್ಲಿ ಗೆಲ್ಲಿಸ್ಕೊಟ್ಟಿದ್ದಕ್ಕೆ ನನಗೂ ಕೂಡ ಒಂದು ಶಕ್ತಿ ಬಂದಿದೆ ನಾನು ಇನ್ನೂ ಧೈರ್ಯವಾಗಿ ಪಕ್ಷವನ್ನು ಕಟ್ಟೋದಕ್ಕೆ ಇನ್ನೇನು ಒಂದು ವರ್ಷ ಎಲೆಕ್ಷನ್ ಇದೆ ಪುರಸಭೆ ಎಲೆಕ್ಷನು ಮತ್ತೆ ಪುರಸಭೆಯನ್ನು ಕಾಂಗ್ರೆಸ್ ತೆಗೆ ತಗೊಳ್ಳೋದು ಒಂದು ವರ್ಷ ಒಳಗೆ ಮಾಲೂರು ಟೌನ್ ಅಭಿವೃದ್ಧಿ ಮಾಡೋದು ಇವೆಲ್ಲ ಕೂಡ ಮಾಡ್ತೀನಿ ಅಂತೇಳಿ ಇವತ್ತು ನನ್ನ ತಾಲೂಕಿನ ಜನತೆಗೆ ವಿಶೇಷವಾಗಿ ಮಾಲೂರು ಟೌನಿನ ಜನತೆ ಧನ್ಯವಾದ ಕೂಡ ನಾನು ಹೇಳಬೇಕಾಗ್ತದೆ ನನ್ನ ಮೇಲೆ ಇಟ್ಟಿರುವಂಥ ನಂಬಿಕೆ ನನ್ನ ಕಾಂಗ್ರೆಸ್ ಪಕ್ಷ ಮೇಲೆ ಇಟ್ಟಿರುವಂಥ ನಂಬಿಕೆಯನ್ನು ನಾನು ಉಳಿಸ್ಕೊಂತೀನಿ ಯಾವತ್ತೂ ಕೂಡ ನಾನು ಯಾವತ್ತೂ ರಾಜಿ ಆಗೋದಿಲ್ಲ ಯಾವತ್ತು ಕಾಂಗ್ರೆಸ್ ಪಕ್ಷ ಸಿದ್ಧಾಂತಕ್ಕೆ ಯಾರು ಬದ್ಧವಾಗಿರ್ತಾರೆ ತಾಳ್ಮೆ ಇರ್ತದೆ ಅಂಥವ್ರಿಗೆ ಅವಕಾಶ ಕಾಂಗ್ರೆಸ್ ಪಕ್ಷದಲ್ಲಿ ಸಿಗ್ತದೆ ಅನ್ನೋದಕ್ಕೆ ನಾವು ಸುಮಾರು ಉದಾಹರಣೆಗಳು ನೋಡಿದಿವಿ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು ಜೊತೆಗೆ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿಯ ಅವಕಾಶಗಳು ಕಾಂಗ್ರೆಸ್ ಪಕ್ಷ ಕೊಡ್ತದೆ ನೀವೆಲ್ಲರೂ ಕೂಡ ಒಗ್ಗಟ್ಟ ಏನು ಕಾಪಾಡ್ಕೊಂಡಿದ್ದೀವಿ ದಿವಸ ಇದೇ ಒಗ್ಗಟ್ಟನ್ನ ಮುಂದುವರ್ಸಬೇಕು ಅಂತೇಳಿ ನಾನು ವಿನನ್ಸ್ ವಿನಂತಕೋತಾ ಇದ್ದೀನಿ ನಮಸ್ಕಾರ ಸರ್ ಉಪಾಧ್ಯಕ್ಷ ಎಲೆಕ್ಟ್ ಆಗಿರೋದು ಬಿಜೆಪಿ ಪಕ್ಷದಿಂದ ಅಲ್ವಾ ಅವರು ಉಪಾಧ್ಯಕ್ಷರು ಎಲೆಕ್ಟ್ ಆಗಿರೋದು ಮೊದಲು ಬಿಜೆಪಿ ಅಭ್ಯರ್ಥಿ ಬಿಜೆಪಿ ಬಿಜೆಪಿ ಕ್ಯಾಂಡಿಡೇಟ್ ಆಗಿದ್ರೆ ಅಭ್ಯರ್ಥಿ ಹಾಕಿತ್ತು ಅವರು ಬಿಜೆಪಿ ಕ್ಯಾಂಡಿಡೇಟ್ ಇದಾರಲ್ಲ ಅವ್ರೇನು ಬಿಜೆಪಿ ಇವತ್ತು ಬಂದಿಲ್ಲ ಅವರು ಯಾರು ನಾವು ಮಾಡಿದ ಕ್ಯಾಂಡಿಡೇಟ್ ವಿಜಯಲಕ್ಷ್ಮಿ ಅವರು ಸುಮಾರು ವರ್ಷಗಳಾಗಿದೆ ನಮ್ಮ ನಮ್ಮ ಪಕ್ಷಕ್ಕೆ ಬಂದು ನಾವು ಅದರಿಂದ ನಮ್ಮ ಪಕ್ಷದ ಅಭ್ಯರ್ಥಿ ಅಂತೇಳಿ ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡಿ ಅಭ್ಯರ್ಥಿಗಳ ಘೋಷಣೆ ಮಾಡಿದೀವಿ ಅವ್ರು ಬಿಜೆಪಿ ಅಭ್ಯರ್ಥಿ ಅಭ್ಯರ್ಥಿ ಸಪರೇಟ್ ಹಾಕೊಂಡಿದಾರಲ್ಲ ಸರ್ ಬಿಜೆಪಿ ಅಂತ ಹೇಳು ಅಲ್ಲ ಸರ್ ಅವ್ರು ಎಲೆಕ್ಟ್ ಆಗಿದ್ದು ಯಾವ ಪಾರ್ಟಿಯಿಂದ ಅಂತ ಸದಸ್ಯರಾಗಿದ್ದು ಆಪರೇಷನ್ ಮಾಡಿದ್ರೆ